ಫಂಕ್ಷನ್ಸ್ ಎಲ್ಲ ಇಲ್ಲ. ಫಸ್ಟ್ ಶುಕ್ರವಾರ ರಿಲೀಸು, ನೆಕ್ಸ್ಟ್ ಫ್ರೈಡೇಗೆ ಓ ಟಿ ಟಿ, ಈ ಥರ ಫಂಕ್ಷನ್ನೇ ಇಲ್ಲ. ಅಂಥದ್ರಲ್ಲಿ ಇಪ್ಪತ್ತೈದು ವರ್ಷ ಆದಮೇಲೆ ಈ ಥರ ಒಂದು ಸಂಭ್ರಮ ನೋಡಿದಾಗ ಖುಷಿ ಆಗುತ್ತೆ. ಈ ಚಿತ್ರ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೆಂಗೆಂಗೋ ಹೆಂಗೆಂಗೋ ನೂರಾರು ತಿರುಗುಗಳು ತಗೊಂಡು ಸಿನಿಮಾ ಸ್ಟಾರ್ಟ್ ಆಯಿತು, ಸಿನಿಮಾ ರಿಲೀಸ್ ಆಯಿತು. ಪ್ರತಿಯೊಂದು ಸೆಂಟ್ರಲ್ಲಿ ನನ್ನ ತಿಳಿದ ಮಟ್ಟಿಗೆ ಆಗಿನ ಕಾಲದಲ್ಲಿ ಹತ್ತು ರೂಪಾಯಿ ಕೆಳಗಡೆ ಕ್ಲಾಸು, ಹದಿನೈದು ರೂಪಾಯಿ ಬಾಲ್ಕನಿ ಇತ್ತು. ಇವಾಗೆಲ್ಲ ನೂರು, ನೂರೈವತ್ತು, ಇನ್ನೂರು ಇರ್ತದೆ. ಅವಾಗೆಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇತ್ತು. ಒಂದೊಂದು ಊರಲ್ಲಿ ಮೂವತ್ತು ಲಕ್ಷ ನಲವತ್ತು ಲಕ್ಷ ಶೇರ್ ಬಂತು. ಒಂದು ಸಣ್ಣ ಉದಾಹರಣೆಗೆ ರಾಣಿಬೆನ್ನೂರು ಕ್ಷೇತ್ರ, ರಾಣಿಬೆನ್ನೂರು ಅನ್ನೋ ಊರಲ್ಲಿ ಶಕ್ತಿ ಥಿಯೇಟರ್ ಅಂತ ಮೂರುವರೆ ಲಕ್ಷಕ್ಕೆ ಫಿಕ್ಸ್ಡ್ ಕೊಟ್ಟಿದ್ದು ಅವ್ರಿಗೆ. ಅದರಲ್ಲಿ ಸಂಪಾದನೆ ಮಾಡಿ ಪಕ್ಕದಲ್ಲಿ ಶಿವಶಕ್ತಿ ಅಂತ ಒಂದು ಥಿಯೇಟರ್ ಕಟ್ಟಿದ್ರು. ಶಿವಶಕ್ತಿ ಅಂತ ಒಂದು ಥಿಯೇಟರ್ ಕಟ್ಬಿಟ್ರು ಅವರು. ನಮ್ಮ ಸ್ನೇಹಿತರು ಮೋರೆ ಅಂತಿದ್ರು. ಇದ್ರಲ್ಲಿ ಸಂಪಾದನೆ ಮಾಡಿ ಈ ಸಿನಿಮಾದಲ್ಲಿ ದೊಡ್ಡ ರಿಸಾರ್ಟ್ ಮಾಡಿದ್ದಾರೆ ಹುಬ್ಳಿನಲ್ಲಿ. ಅವ್ರ ಸಿನಿಮಾ ಇಂಡಸ್ಟ್ರಿನೇ ಬಿಟ್ಬಿಟ್ರು. ಆನಂದ್ ಹಿಡಿಯೋದವರು ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ಇವತ್ತು ನಂಬರ್ ಒನ್ ಆಡಿಯೋ ಆದರು. ಪ್ರತಿಯೊಬ್ಬರು ಈ ಸಿನಿಮಾಯಿಂದ ನೂರಾರು ಜನ, ಸಾವಿರಾರು ಕುಟುಂಬಗಳು ಇದರಲ್ಲಿ ಜೀವನ ಮಾಡಿದ್ರು. ಅಷ್ಟು ಒಂದು ಅದ್ಭುತವಾಗಿರೋ ಸಿನಿಮಾ ಆಯ್ತಿದು. ಪ್ರತಿಯೊಬ್ಬರಿಗೂ ದುಡ್ಡು, ಯಾರು ಮುಟ್ಕೊಂಡ್ರು ಅದು ದುಡ್ಡು, ಆ ಥರ ಇತ್ತು. ನಮಗೆ ಈ ಸಿನಿಮಾ ಇಪ್ಪತ್ತೈದು ವಾರಕ್ಕೆ ಅಣ್ಣವರಿಲ್ಲ ಅಂತ ಒಂದು ಬೇಜಾರಾಗ್ತಾ ಇದೆ ನಮಗೆ. ಅವ್ರು ಇದ್ದಿದ್ರೆ ನಮ್ಗೆ ಇನ್ನೂ ಖುಷಿ ಆಗ್ತಾ ಇತ್ತು. ಎಲ್ಲೋ ಸ್ವರ್ಗದಿಂದ ವಿಷ್ಣು ಅಣ್ಣ ಅವ್ರು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಇವಾಗ ರಿಲೀಸ್ ಆದ್ಮೇಲೂ ಫಸ್ಟ್ ರಿಕಾರ್ಡಲ್ಲಿ ಯಾವ ಥರ ಹಿಟ್ ಹೊಡೀತು, ಯಾವ ಥರ ಅದು ಕಲೆಕ್ಷನ್ ಸುರುಮಳೆ ಆಯಿತು, ರೆಕಾರ್ಡ್ಸ್ ಆಯಿತು, ಅದೇ ಥರ ಆಗಬೇಕು. ಆಗಿನ ಕಾಲಕ್ಕೆ ಈ ಟೆಕ್ನಾಲಜಿ ಇರಲಿಲ್ಲ, ಒಂದು ಡಿ ಡಿ ಎಸ್ ಆಗಲಿ ಡಿ ಐ ಆಗಲಿ ಇರಲಿಲ್ಲ. ಅದೆಲ್ಲ ಮಾಡಿ ಇವಾಗ ಮಾಡ್ತಾ ಇದ್ದಾರೆ. ಪಬ್ಲಿಸಿಟಿ ಚೆನ್ನಾಗಿ ಆಗಿ ಚೆನ್ನಾಗಿ ಮಾಡಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಟ್ರು. ಅವರು ತುಂಬ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿ, ಮತ್ತೆ ಈಗಿನ ಜನ್ರೇಷನ್ ಸಿನಿಮಾ ನೋಡಿಲ್ಲ. ಈಗಿನ ಕಾಲದಲ್ಲಿ ಒಬ್ಬ ತಂದೆ ತಾಯಿಗೆ ಒಂದೇ ಮಗ ಇರ್ತಾರೆ, ಅಣ್ಣ ತಮ್ಮಂದ್ರ ಬಾಂಧವ್ಯ ಗೊತ್ತಿಲ್ಲ. ಈ ಸಿನಿಮಾ ಈಗಿನ ಜನ್ರೇಷನ್ಗೆ ಉಪಯೋಗ ಆಗುತ್ತೆ ಅಂತ ನನ್ನ ಮನಸ್ಸಿಗೆ. ಯಾಕಂದ್ರೆ ಈ ಈ ಇಪ್ಪತ್ತು ಇಪ್ಪತ್ತೈದು ವರ್ಷ ಜನ್ರೇಷನ್ ಹುಡುಗರು ಯಾರು ನೋಡಿಲ್ಲ ಸಿನಿಮಾ. ಇದನ್ನ ಟಿ ವಿಲಿ ಬಂದಿರ್ಬೋದು, ನೋಡಿರಲ್ಲ. ಎಲ್ಲ ನೋಡಿ ಆನಂದ ಮಾಡಿ ಈ ಸಿನಿಮಾನ ಸೂಪರ್ ಹಿಟ್ ಹಿಟ್ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಈ ನಾಲ್ಕು ನುಡಿಗಳನ್ನು ನಿಲ್ಲಿಸ್ತಾ ಇದ್ದೆ. ಸಾಕು ಸಾಕು.